Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner. ಒಂದು ಕೊಲೆ ಮಾಡಿರುವ ಆರೋಪಿಯನ್ನು ಹಿಡಿಯುವ ಸಂದರ್ಭದಲ್ಲಿ ಬಳಸುವ ತಂತ್ರಜ್ಞಾನವನ್ನು C D R, mobile E M I number, tower details ಯಾಕೆ ಒಂದು ಮೊಬೈಲ್ ಕಳೆದು ಹೋದಾಗ ಪರಿಶೀಲನೆ ಮಾಡುವುದಿಲ್ಲ ಅನ್ನೋ ಪ್ರಶ್ನೆ ಸರ್.
ನೋಡಿ, ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ ನಾವು ಮೊದಲು ಮಾಡ್ತಾಯಿದ್ವಿ ಇದನ್ನ. ಈಗ ದಿವಸಕ್ಕೆ ಸಿಕ್ಕಾಪಟ್ಟೆ ಈ ಥರ ಮೊಬೈಲ್ಗಳು ಕಳ್ತನ ಆಗ್ಬಿಡ್ತವೆ. ಈ ಮೊಬೈಲ್ಗಳ ಕಳ್ತನಕ್ಕೆ ಒಂದು ಸಾರಿ ಈ ಮೊಬೈಲ್ನ ಅವ್ರು ಸರ್ಚ್ ಕೊಟ್ಟರೆ ಅವ್ರಿಗೆ ಯಾರು ಕಂಪ್ನಿಯವ್ರಿಗೆ ಒಂದು ಸರ್ಚು ಟೋಟಲಿ, ಅಂದರೆ ಒಂದು ಕಂಪ್ನಿಯಿಂದ ಮಾಡುವಂಗಿಲ್ವಲ್ಲ, ಎಲ್ಲ ಕಂಪ್ನಿಗಳ ಕೈಲೂ ಮಾಡಿಸ್ಬೇಕಲ್ಲ, ಅವ್ರಿಗೆ around about three hundred to four hundred rupees charges ಆಗುತ್ತೆ ಅವ್ರಿಗೆ ಸರ್ಚ್ ಮಾಡೋದಕ್ಕೆ.
ಓಕೆ, ಹ್ಞೂ
ಒಳಗಡೆ ಸರ್ಚ್ ಆಗುತ್ತಲ್ಲ, ಅದಕ್ಕೆ ಎಲ್ಲ ಕಂಪ್ನಿ ಆ ಕಂಪ್ನಿಗಳವ್ರಿಗೆಲ್ಲ ಸೇರಿಸಿ three around about three hundred rupees ಆಗುತ್ತೆ ಅಂತ ಹೇಳ್ತಾರೆ.
ಓಕೆ ಓಕೆ ಹಾಂ ಆ ಕಂಪನಿಯವ್ರಿಗೆ ಹ್ಞೂ ಹ್ಞೂ
ಆ ಕಾರಣಕ್ಕೆ ಮೊದಲು ಮಾಡ್ತಾಯಿದ್ರು, ಈಗ ಮಾಡಲ್ಲ. ಈಗ ಸುಮ್ಮನೆ ಹಿಂಗೆ ಹೊಡೆದ ತಕ್ಷಣ search and found nothing is available ಅಂತ ಕೊಡ್ತಾರೆ. ಈಗ why they are ಗೋ ಅವ್ರ್ಯಾಕೆ ಕ್ಲಾಸ್ ಮಾಡ್ಕೋಕೆ ಹೋಗ್ತಾರೆ? ನೀವು ಕಳ್ಕೊಂಡು ಹೋದಕ್ಕೆ ಅವ್ರ್ಯಾಕೆ ಹುಡ್ ಹುಡ್ಕೋಕೆ ಹೋಗ್ತಾರೆ? That is your responsibility ಅಂತಾರೆ ಅವರು.
O sir, ಅದು ಅವ್ರಿಗೆ ದುಡ್ಡು ಕೊಡೋ ಕೊಡ್ತೀವಂತ ಮಾಡ್ಬಿಡ್ಬೋದಲ್ವ ಸರ್? ನಮ್ಮಿಂದ ಈಗ ನಾನು ಕಳ್ಕೊಂಡಿದ್ದು ನಾನೇ ದುಡ್ಡು ಕೊಡ್ತೀನಿ ನಾಲ್ಕುನೂರು ರೂಪಾಯಿ ಅಂತ ಹೇಳಿ ಅದನ್ನು ಪೋ ಕಂಪನಿಯವರಿಗೆ ಕೊಟ್ಟು, ಅಂದರೆ ನಾವು ಆ ಸಿಸ್ಟಮ್ ಆ ಥರ ಒಂದು ಮೆಕ್ಯಾನಿಸಮ್ ಮಾಡಿದರೆ.
ಲೆಬೋರಿಯಸ್ ಬರ್ತಾವೆ ಸರ್ ಕಂಪ್ಲೇಂಟು, ಒಂದು ಎರಡಲ್ಲ, ದೊಡ್ಡ ಸಿಸ್ಟಮೇ ಬೇಕು ಅವ್ರಿಗೆ, ಭಯಂಕರ.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಎಷ್ಟು ಬರ್ತವೆ ಮೊಬೈಲ್ಗಳು ಕಳೆದೋಗಿರೋದು, ಮೊಬೈಲ್ಗಳು ಮಿಸ್ಪ್ಲೇಸ್ ಆಗ್ತಕ್ಕಂಥವು ಅಂದರೆ ಸಿಕ್ಕಾಪಟ್ಟೆ ಬರ್ತವೆ. ಅದಕ್ಕೆ ಈಗ ಎಫ್ ಐ ಆರ್ ಹಾಕಲ್ಲ ಇವಾಗ, ಲಾಸ್ ಅಂತ ಕೊಡ್ತಾರೆ ಮೊಬೈಲ್ದೀಗ. ನೋ ಇವನ್ ಕಳ್ತನ ತ್ರೀ ಸೆವೆಂಟಿ ನೈನು ಆಗ್ತಾ ಇಲ್ಲ ಇವಾಗ ಅವಕ್ಕೆ. ಇಲ್ಲ ಅಂದರೆ ಒಂದೊಂದು ಎರಡೆರಡು ಸಾವಿರ ಮೂರು ಮೂರು ಸಾವಿರ ಎಫ್ ಐ ಆರ್ ಆಗ್ಬಿಡ್ತವೆ ಪೊಲೀಸ್ ಸ್ಟೇಷನಲ್ಲಿ. ಅಷ್ಟು ಪೊಲೀಸ್ ಸ್ಟೇಷನ್ಗೆ ಎಫ್ ಐ ಆರ್ಗಳು ಬರ್ತಾವೆ ಇದಕ್ಕೆ.
ಓಕೆ
ಅದಕ್ಕೆ ಆ ಕಾರಣಕ್ಕೆ ಯಾವುದು ಮಾಡಬೇಕು ಯಾವ್ದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಡಿಸಿಷನ್ ತೊಗೊಂಡಿದ್ದಾರೆ ಇದ್ರವರು. ಆ ಕಾರಣಕ್ಕೋಸ್ಕರ ಅದು ಮಾಡ್ತಾರೆ.
ಓಕೆ
ಮಾಡಿಬಿಟ್ಟು ಅದನ್ನು ಪತ್ತೆ ಮಾಡ್ತಕ್ಕಂಥದ್ದು, ಅವನ್ನ ಹಿಡಿಯುವಂಥ ಕಾರ್ಯಕ್ರಮ ಮಾಡ್ತಾರೆ. ಆ ಇದನ್ನು ನೈಂಟಿ ನೈನ್ ಪರ್ಸೆಂಟ್ ನಿಲ್ಲಿಸ್ಬಿಟ್ಟಿದ್ದಾರೆ, ಮಾಡ್ತಾ ಇಲ್ಲ ಯಾವ ಕಾರಣಕ್ಕೂ.
ಓ
ನಾನಿದ್ದಾಗಲೇ, ನಾನು ಸರ್ವೀಸಲ್ಲಿಕ್ಕಿಂತ ಮೊದಲೇ ನಿಲ್ಲಿಸ್ಬಿಟ್ರು ಅವರು.
ಹ್ಞೂ ಹ್ಞೂ
ನೀವು ಕೊಟ್ಟ ತಕ್ಷಣ, ಹಿಂಗೆ ಹೋದ ತಕ್ಷಣ ನಾವು ಕಳಿಸ್ಕೊಡ್ತೀವಿ, ಸರ್ಚ್ ಫೌಂಡ್ ನಿಲ್ ಅಂತ ಬರ್ತದೆ. ಏನು ಮಾಡ್ತೀರಿ? ಎಲ್ಲೂ ನಮ್ಗೆ ರಿಪೋರ್ಟ್ ಅಪ್ಪ ಬಂದಿಲ್ಲ, ಎಲ್ಲೂ ಪ ಹುಡುಕ್ತಾ ಯಾರು ಅದನ್ನ ಯೂಸ್ ಮಾಡ್ತಾ ಇಲ್ಲ ಮೊಬೈಲ, ನಾವು ಹಂಗೆ ತಿಳ್ಕೊತೀವಿ ಅಷ್ಟೇನೆ ಅದ.
ಹ್ಞೂ ಹೌದು
ಆಮೇಲೆ ಏನು ಮಾಡ್ತಾರೆ, ತೊಗೊಂಡೋಗ್ಬಿಟ್ಟು ಸ್ಪೇರ್ ಪಾರ್ಟ್ ಮಾಡಿಬಿಡ್ತಾರೆ. ಯಾಕೆಂದ್ರೆ ಮರ್ಡರ್ ಕೇಸ್ ಅವನೇ ಬಿಸಾಕ್ತಾರೆ, ಆ ಥರ ಎಲ್ಲ ಮಾಡಿಬಿಡ್ತಾರೆ. ಆಮೇಲೆ I M ಐಗಳು ತೆಗೆದಾಕ್ಬಿಡ್ತಾರೆ, ಚೇಂಜೇ ಮಾಡಿಬಿಡ್ತಾರೆ. ಆ ಕಡೆಗೆ ಹೋದರೆ, ಮೆಜೆಸ್ಟಿಕ್ ಕಡೆಗೆ ಹೋದರೆ ಐವತ್ತು ರೂಪಾಯಿ ಕೊಟ್ಟರೆ ನಿಮ್ಮ I M ಐನೇ ಚೇಂಜ್, ಹಳೆ I M I ಕಿತ್ತೋ ಸೆಟ್ದು ಯಾವುದೋ I M I ಹಾಕಿ ಕಳಿಸ್ತಾರೆ ನಿಮಗೆ.
ಸರ್, ನನಗೆ ಗೊತ್ತಿಲ್ಲ ಇದು, ಬಟ್ ಬಟ್ ಮೊಬೈಲ್ ಅಂದರೆ ಮೊಬೈಲ್ ಹೋದರೆ ಹೆಂಗೆ ಅಂದರೆ ನಮ್ಮ ಏನೋ ಒಂದು ನಮ್ಮ ಬಾಡಿ ಪಾರ್ಟ್ ಹೋದಂಗೆ ಅನಿಸ್ಬಿಡುತ್ತೆ.
ಇಲ್ಲ, ಇವಾಗೆಲ್ಲ ಆಪ್ಷನ್ಸ್ ಇದ್ದಾವೆ ಈಗ ಆ್ಯಕ್ಚುಲಿ ಇದಕ್ಕೆ ಇದು ಈ ಥರ ಆಗೋದಕ್ಕೆ ಒಂದು ಅಪ್ಲಿಕೇಶನ್ಸ್ ಎಲ್ಲ ಬಂದಿದ್ದಾವೆ.
ಅದೇ ಈಗ ಅದನ್ನ ಅದನ್ನೇ ಹೇಳಬೇಕು. ಹೌದು ಹೌದು
ಅದ್ರ ಮುಖಾಂತರ ಮಾಡಿದ್ರೆ ಅವ್ರಿಗೆ ಬಂದ್ಬಿಡುತ್ತೆ ಮೆಸೇಜು.
ಹೌದು ಅದು ಇದೆ. ಆಮೇಲೆ ಮೊಬೈಲ್ ನಿಮ್ಮ ಕಳ್ಳತನ ಆದರೆ ಆ ಮೊಬೈಲ್ನ ಓಪನ್ ಮಾಡೋಕ್ಕೆ ಆಗದಿರೋ ಥರನೂ
ಇಲ್ಲ, ಅದೆಲ್ಲ ಮಾಡಿದ್ದಾರೆ ಇವಾಗೆಲ್ಲ. ಯಾವಾಗ ಜಾಸ್ತಿ ಆಗೋಕೆ ಶುರು ಆಯಿತು, ಅದನ್ನು ಕಂಟ್ರೋಲ್ ಮಾಡಬೇಕಲ್ಲ. ಇವಾಗ there are so many applications ಇದೆ, ಅವೈಲಬಲ್ ಅಪ್ಲಿಕೇಶನ್ಸ್ ಇದೆ. ಅಲ್ಲಿ ಹೋದಾಗ ನಮ್ಮ ಪೊಲೀಸ್ನವ್ರಿಗೆ ಹೇಳಿದಾಗ ಅವರೇ ಮಾಡಿ ಎಲ್ಲ ಕೊಡ್ತಾರೆ. ಅಂದರೆ ಇದು ಅವ್ರ ಮೊಬೈಲ್ನ ಡಿಸ್ಮೆಂಟ್ಲ್ ಮಾಡುತ್ತೆ. ಆಮೇಲೆ ಎಲ್ಲಿಗೆ ಹೋಗಿದೆ ಅಂತ ಗೊತ್ತಾಗುತ್ತೆ. ಆಮೇಲೆ ಯಾವ್ದಕ್ಕಾಗಿದೆ, ನಂಬರ್ಗೆ ಚೇಂಜ್ ಮಾಡ್ಕೊಂಡಿದೆ, ಎಲ್ಲ ಆಪ್ಷನ್ಸ್ ಮೊಬೈಲಲ್ಲೇ ಇರ್ತದೆ. ಅವನೇನಾದ್ರು ನಂಬರ್ ಚೇಂಜ್ ಮಾಡ್ಕೊಂಡ್ರೆ ಅವ್ರ ಮೊಬೈಲ್ಗೆ ಬರುತ್ತೆ, ಇಂಥ ನಂಬರ್ಲಿದೆ, ಇಂಥ ನಂಬರು ಅದನ್ನ ಓಡಿಸ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಅಂತ. ಅಂಥದ್ದೆಲ್ಲ ಇದೆ. ಅದೆಲ್ಲ ಯೂಸ್ ಮಾಡ್ಕೋಬೇಕಲ್ಲ ಮಾಡ್ಕೋಬೇಕಲ್ಲ ಮಾಡ್ಕೊಂಡ ತಕ್ಷಣ ನಮ್ಗೆ ಗೊತ್ತಾಗ್ಬಿಡ್ತದೆ ಎಲ್ಲಿದೆ, ಯಾವ ನಂಬರ್ ಓಡ್ತಾ ಇದೆ ಅಂತ.
ಅದೆಲ್ಲ ಯೂಸ್ ಮಾಡ್ಕೋಬೇಕು ಪ್ರತಿ. Yes sir.
ಅವಾಗ ಇಮಿಡಿಯೇಟಾಗಿ ಹಿಡಿದು ಬಿಸಾಕ್ಬೋದು ಅವಾಗ.
Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner.